ಎಲ್ರಿಗೂ ನಮಸ್ತೆ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧ್ರುವ ತಾರೆ, ಧ್ರುವ ನಕ್ಷತ್ರ ಅಥವಾ ನಾರ್ತ್ ಸ್ಟಾರ್ ಅಥವಾ pole star or guiding star ಯಾರಿಗ್ ಗೊತ್ತಿಲ್ಲ ಹೇಳಿ ಅಲ್ವಾ? ಎಲ್ರಿಗೂ ಗೊತ್ತು. ಪ್ರತಿದಿನ ಆಕಾಶದಲ್ಲಿ ಹೊಳಿತಾ ಇರುತ್ತೆ ಧ್ರುವ ನಕ್ಷತ್ರ. ರಾತ್ರಿ ಹೊತ್ತಲ್ಲಿ ಕಾಡಿನಲ್ಲಿ ಪ್ರಯಾಣ ಮಾಡೋರ್ಗೆ, ಸಮುದ್ರದಲ್ಲಿ ಪ್ರಯಾಣ ಮಾಡೋರ್ಗೆ ಮಾರ್ಗದರ್ಶನ ಕೊಡ್ತಾ ಇರತ್ತೆ ಇವತ್ತಿಗೂ ಈ ಧ್ರುವ ನಕ್ಷತ್ರ. ಯಾರಿಗ್ ಗೊತ್ತಿಲ್ಲ ಅಲ್ವಾ ಧ್ರುವ ನಕ್ಷತ್ರ ಅಂದ್ರೆ? ಈ ಧ್ರುವ ನಕ್ಷತ್ರ ಹೇಗ್ ಬಂತು? ಪುರಾಣಗಳಲ್ಲಿ ಒಂದು ಕತೆ ಇದೆ, ಧ್ರುವನ ಕತೆ. ಎಲ್ರಿಗೂ ಸಾಮಾನ್ಯ ಗೊತ್ತಿರ್ಬೋದು. ಬನ್ನಿ ಬೇಗನೆ ಒಂದ್ಸರಿ ಮೆಲ್ಕ್ ಹಾಕೋಣ. ಕತೆನ ಪೂರ್ತಿಯಾಗಿ ಕೇಳಿ. ಉತ್ತಾನಪಾದ ಅಂತ ಒಬ್ಬ ರಾಜ ಇದ್ದ. ಅವನ್ಗೆ ಇಬ್ರು ಹೆಂಡತಿಯರಿದ್ರು, ಸುನೀತಿ ಮತ್ತೆ ಸುರುಚಿ ಅಂತ. ಸುನೀತಿ ಮೊದಲನೇ ಹೆಂಡತಿ, ತುಂಬಾ ಗುಣವಂತೆ, ಸೌಮ್ಯ ಸ್ವಭಾವದವಳು. ಸುನೀತಿಗೆ ಒಬ್ಬ ಮಗ ಇದ್ದ, ಧ್ರುವ, ಅವನೇ ದೊಡ್ಡ ಮಗ. ಎರಡನೇ ಹೆಂಡತಿ ಸುರುಚಿ, ನೋಡೋಕೆ ತುಂಬಾ ಸುಂದರವಾಗಿದ್ಲು, ಸ್ವಲ್ಪ ಅತಿ ಆಸೆ ಆ ತರ ಗುಣಗಳಿತ್ತು ಅವಳಲ್ಲಿ. ಹಾಗೆ ಅವಳಲ್ಲಿ ಆ ಬಾಸಿಂಗ್ ಅಂತ ಏನ್ ಹೇಳ್ತೀವಿ ಆ ಸ್ವಭಾವ ಇತ್ತು. ಹಾಗೆ ಆಕರ್ಷಕವಾಗಿದ್ಲು, ರಾಜನಿಗೆ ಪ್ರಿಯವಾದ ಹೆಂಡತಿಯಾಗಿದ್ಲು ಸುರುಚಿ. ಅವಳಿಗೊಬ್ಬ ಮಗ ಇದ್ದ, ಉತ್ತಮ ಅಂತ. ಆಡಳಿತ ನೋಡ್ಬೇಕಾದ್ರೆ ನ್ಯಾಯವಾಗಿ ಧ್ರುವನಿಗೆ ರಾಜ ಆಗ್ಬೇಕು, ಸುನೀತಿಗೆ ಆಡಳಿತದಲ್ಲಿ ಮುಖ್ಯ ಪಾತ್ರ ಇರ್ಬೇಕು. ಆದ್ರೆ ಇಲ್ಲಿ ಏನಿತ್ತು ಅದ್ ಹಾಗಿರ್ಲಿಲ್ಲ. ಸುರುಚಿಯ ಅಂದ ಚಂದ ನೋಡ್ಬಿಟ್ಟು ಅವಳ ಮೋಹದ ಅಂಧಕಾರದಲ್ಲಿ ರಾಜನಿದ್ದ, ಉತ್ತಾನಪಾದ ರಾಜ. ಸುರುಚಿ ಏನೇ ಹೇಳಿದ್ರು ಅದು ರಾಜನಿಗೆ ಆಜ್ಞೆ ಆಗಿರೋದು. ಹೀಗೆ ಆಡಳಿತದಲ್ಲಿ ಮೇಲುಗೈ ಸುರುಚಿದಿತ್ತು. ಸುರುಚಿಗೆ ಒಂದಿನ ತಲೆಲೇನ್ ಬಂತು, ತನ್ನ ಮಗನೇ ರಾಜ ಆಗ್ಬೇಕು, ಧ್ರುವ ರಾಜ ಆಗ್ಬಾರ್ದು, ಧ್ರುವನಿಗೆ ರಾಜ್ಯ ಸಿಗಬಾರ್ದು ಅಂತ ಹೇಳಿ ಏನ್ ಮಾಡಿದ್ರು, ಸುನೀತಿ ಮತ್ತೆ ಅವಳ ಮಗ ಧ್ರುವನ್ನ ಆಸ್ಥಾನದಿಂದ ಆಚೆಗಟ್ಬಿಟ್ರು, ಒಂದು ಗುಡಿಸ್ಲಲ್ಲಿ ಇಟ್ಬಿಟ್ರು. ಐದು ವರ್ಷದ ಮಗು ಪಾಪ ದಿನ ಅವರಮ್ಮನ್ಗೆ ಪೀಡಿಸ್ತಾ ಇತ್ತು, ನಮ್ಮಪ್ಪ ಯಾರು, ನಮ್ಮಪ್ಪ ಯಾರು, ನಾನ್ ನೋಡೇ ಇಲ್ಲ. ಸುನೀತಿ ಒಂದಿನ ಹೇಳಿದ್ಲು ಧ್ರುವನ್ಗೆ, ನೋಡಪ್ಪ, ಈ ಆಸ್ಥಾನದಲ್ಲಿರೋ ರಾಜ ಉತ್ತಾನಪಾದ ರಾಜನೇ ನಿಮ್ ತಂದೆ, ಅವರೇ ನಿಮ್ಮಪ್ಪ ಅಂತ ಹೇಳಿದ್ರು. ಆದ್ರೆ ಅಲ್ಲಿರೋದು, ಅವ್ರ ಜೊತೆಗಿರೋದು ನಮ್ಮ ಭಾಗ್ಯದಲ್ಲಿ ಬರ್ದಿಲ್ಲ, ನಾವ್ ಇಲ್ಲೇ ಇರ್ಬೇಕು ಅಂತ ಹೇಳಿದ್ರು. ಧ್ರುವ ಪುಟ್ಟ ಮಗು, ಐದ್ ವರ್ಷದ ಕಂದಮ್ಮ. ಅವನಿಗೆ ಅವ್ರ ಅಪ್ಪನ್ ನೋಡ್ಬೇಕು ಅಂತ ಆಸೆ ಆಯ್ತು. ಖುಷಿಯಿಂದ ಓಡಿ ಓಡಿ ಹೋಗಿ ಅವ್ರ ಅಪ್ಪನ ತೊಡೆ ಮೇಲೆ ಕೂತು ಆಟ ಆಡೋ ಆಸೆಯಿಂದ ಓಡಿ ಓಡಿ ಹೋದ. ಅಲ್ಲಿ ಇನ್ನೇನು ಆಸ್ಥಾನದೊಳಗ್ ಹೋಗೋ ಅಷ್ಟ್ರಲ್ಲೇ ಸುರುಚಿ ಅಡ್ಡಗಟ್ಟಿದ್ಲು. ನಿಂತ್ಬಿಟ್ಟು ಹೇಳಿದ್ಲು, ಇಲ್ಲಿ ಯಾಕೆ ಬಂದೆ ಅಂತ. ಅವಾಗ ಅವ್ನ್ ಹೇಳ್ದ, ನಮ್ಮಪ್ಪನ್ ನೋಡ್ಬೇಕು, ನಮ್ಮಪ್ಪನ್ ಜೊತೆ ಆಟ ಆಡ್ಬೇಕು ಅಂತ. ಅವಾಗ ಸುರುಚಿ ಹೇಳಿದ್ಲು, ನಿನಗ ಯೋಗ್ಯತೆ ಇಲ್ಲ, ನಿನಗ ಭಾಗ್ಯ ಇಲ್ಲ, ನಿನಗ ರಾಜನಾಗ್ಬೇಕಿತ್ತು, ಅಪ್ಪನ್ ಜೊತೆ ಆಟ ಆಡ್ಬೇಕಿತ್ತು ಅಂದ್ರೆ ನನ್ ಹೊಟ್ಟೆಲ್ ಹುಟ್ಬೇಕಿತ್ತು ಅಂತ ಹೇಳಿದ್ಲು ಆ ಮಗುಗೆ. ಅವಾಗ ಮಗು ಕೇಳ್ತು, ಅದಕ್ ನಾನ್ ಏನ್ ಮಾಡ್ಬೇಕು ಅಂತ. ನೋಡಿ, ಆವಾಗ ಸುರುಚಿ ಹೇಳಿದ್ಲು, ನೀನ್ ಕಾಡ್ಗ್ ಹೋಗಿ ತಪಸ್ ಮಾಡು ಅಂತ. ಪಾಪ ಐದು ವರ್ಷದ್ದು ಹಸುಳೆ. ಹಾಗೆ ಆ ಧ್ರುವ ಕಣ್ಣೀರ್ ಇಡ್ತಾ ಅಳ್ತಾ ಅಳ್ತಾ ಮನೆಗ್ ಬಂದ. ಸುನೀತಿ ಹತ್ರ ಬಂದ, ಅಮ್ಮ ಎಷ್ಟೇ ತಡೆದ್ರು ನಾನ್ ಕಾಡ್ಗ್ ಹೋಗ್ಬೇಕು, ನಾನ್ ತಪಸ್ ಮಾಡ್ಬೇಕು ಅಂತ ಹೊರಟ.
ಕಾಡಲ್ಲಿ ಕಲ್ಲು ಮುಳ್ಳಿನ ದಾರಿಯಲ್ಲಿ ಹೊರಟ ಹೊರಟ ಹಾಗೆ ಕಾಡಲ್ಲಿ ಅಲಿತಾ ಇದ್ದ. ಆವಾಗ ನಾರದ್ರು ಸಿಕ್ರು. ಇಲ್ಲೇನಪ್ಪಾ ಮಾಡ್ತಾ ಇದ್ದೀಯಾ, ನೀನ್ ಪುಟ್ಟ ಮಗು, ಇಲ್ಲಿ ಏನಪ್ಪಾ ಮಾಡ್ತಾ ಇದ್ದೀಯಾ, ಕಾಡಲ್ಲಿ ಕಾಡು ಪ್ರಾಣಿಗಳಿರುತ್ತೆ, ಎಲ್ಲ ಇರುತ್ತೆ, ಇಲ್ಲಿ ಏನಕ್ ಬಂದಿದೀಯಾ ಅಂತ. ಅವಾಗ ಧ್ರುವ ಹೇಳ್ದ, ನೋಡಿ ನಾನ್ ತಪಸ್ ಮಾಡ್ಬೇಕು, ನನ್ಗೆ ದೇವ್ರ್ ನೋಡ್ಬೇಕು ಅಂತ. ಅದಕ್ಕೆ ನಾರದ್ರು ಹೇಳಿದ್ರು, ಅಷ್ಟು ಸುಲಭ ಅಲ್ಲಪ್ಪ, ನೀನ್ ಇಲ್ಲಿ ಬಂದಿದೀಯಾ ನೋಡು, ನಿನ್ಗೆ ಇಲ್ಲಿ ದೇವ್ರು ಸಿಗ್ಬೇಕು, ನೀನ್ ತಪಸ್ ಮಾಡ್ಬೇಕು ಅಂದ್ರೆ ನಿನ್ ಮನ್ಸಲ್ಲಿರೋ ಎಲ್ಲಾ ಆಸೆಗಳನ್ನ ಬಿಟ್ಬಿಟ್ಟು ಇಲ್ಲಿ ಕೂತು ತಪಸ್ ಮಾಡ್ಬೇಕು, ಹೀಗ ಅಲ್ಲದ್ರೆ ಬರಲ್ಲ ಅಂತ. ಸರಿ ಅಂತ ಅವ್ರ ಮಾತ್ ಕೇಳ್ಬಿಟ್ಟು ಆ ಪುಟ್ಟ ಐದು ವರ್ಷದ ಮಗು ಕಣ್ರಿ, ಅಲ್ಲಿ ಆ ಧ್ರುವ ಹೋಗ್ಬಿಟ್ಟು ಒಂದ್ ಮರದ ಅಡಿ ಕೂತು ಎಲ್ಲಾ ಮನ್ಸಲ್ಲಿರೋ ಆಸೆಗಳನ್ನೆಲ್ಲ ಬಿಟ್ಟು ನಿರ್ಲಿಪ್ತವಾಗಿ ಕಣ್ ಮುಚ್ಕೊಂಡ್ ಕೂತು ಧ್ಯಾನಕ್ ಕೂತ ತಪಸ್ ಮಾಡ್ದ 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 ಆ ಮಗು ಕೂತ್ಕೊಂಡು ಆ ಶ್ರದ್ಧೆ, ಆ ಒಂದು ದೃಢವಾದ ಭಕ್ತಿಯಿಂದ ತಪಸ್ ಮಾಡ್ತಾ ಕೂತ ಸಾಕ್ಷಾತ್ ಪರಮಾತ್ಮ ವಿಷ್ಣುಗೆ ನೋಡ್ಬಿಟ್ಟು ಖುಷಿ ಅನ್ಸ್ತು, ದೇವರೇ ಪ್ರತ್ಯಕ್ಷ ಆದ್ರು. ಆಗ ಸಾಕ್ಷಾತ್ ವಿಷ್ಣು ಪರಮಾತ್ಮ ನಾರಾಯಣ ಕೆಳಗಿಳಿದು ಧ್ರುವನ್ ಕೇಳಿದ್ರು, ನಿಂಗೆ ಏನ್ ಬೇಕಪ್ಪ ಅಂತ. ಅವಾಗ ಆ ಮಗು, ಐದು ವರ್ಷದ ಮಗು ಏನ್ ಹೇಳ್ಬೇಕು ರೀ, ಮಗು ಹೇಳ್ತು, ನನ್ಗ್ ಬೇರೆ ಏನು ಬೇಡ, ನಿಮ್ಮ ಒಂದು ಭಕ್ತಿಯಲ್ಲಿದ್ರೆ ಸಾಕು, ಸದಾ ಕಾಲ ನಿಮ್ಮ ಭಕ್ತನಾಗಿದ್ರೆ ಸಾಕು ಅಂತ ಹೇಳ್ತು. ನೋಡಿ, ಅಷ್ಟು ಪುಟ್ಟ ಮಗು ಧ್ರುವ ಹೆಂಗೆ. ಆವಾಗ ನಾರಾಯಣನ್ಗೆ ಖುಷಿ ಆಯ್ತು. ಆವಾಗ ದೇವ್ರು ಹೇಳಿದ್ರು, ಧ್ರುವ ಕಂದ, ನಿನ್ನ ಆಸೆಗಳೆಲ್ಲ ಈಡೇರುತ್ತೆ, ನೀನು ವಾಪಸ್ ಹೋಗು ರಾಜ್ಯಕ್ಕೆ, ಆ ರಾಜ್ಯಕ್ಕೆ ರಾಜನಾಗ ಆಳ್ತೀಯ, ಒಳ್ಳೆ ನಿಷ್ಠೆ ಧರ್ಮದಿಂದ ರಾಜ್ಯನ ಆಳು, ಆಮೇಲೆ ನಿನಗೊಂದು ವಿಶೇಷವಾದ ಪದವಿ ಸಿಕ್ಕುತ್ತೆ, ಅದೇ ನಾನು ನಿನಗ್ ಕೊಡ್ತಿರೋ ವರ. ಆಕಾಶದಲ್ಲಿ ನೀನ್ ಧ್ರುವ ತಾರೆಯಾಗಿ ಪ್ರಸಿದ್ಧವಾಗಿ ಪ್ರಖರವಾಗಿ ಬೆಳಗ್ತಾ ಇರ್ತೀಯ, ಎಷ್ಟೇ ದಿನ ಕಳೆದ್ರು, ಎಷ್ಟೇ ಸಂವತ್ಸರಗಳು ಕಳೆದ್ರು ಅಲ್ಲಿ ನೀನ್ ಆಕಾಶದಲ್ಲಿ ಪ್ರಖರವಾಗಿ ಬೆಳಗ್ತಾ ಇರ್ತೀಯ ಧ್ರುವ ತಾರೆ ಅಂತ. ನಕ್ಷತ್ರ ಲೋಕದಲ್ಲಿ ನೀನು ಧ್ರುವ ತಾರೆ ಅಂತ ಪ್ರಸಿದ್ಧವಾಗಿರ್ತೀಯ. ಸೂರ್ಯ ಹೇಗೆ ಪ್ರತಿನಿತ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗ್ತಾನೋ ಹಾಗೆ ನೀನುವೇ ಪ್ರತಿನಿತ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗ್ತೀಯ. ಸದಾ ಕಾಲ ಎಲ್ರಿಗೂ ನೀನು ಮಾರ್ಗದರ್ಶನ ಮಾಡ್ತಿರ್ತೀಯ. ಆಕಾಶದಲ್ಲಿ ಧ್ರುವ ತಾರೆ ಅಂತಾನೆ ಪ್ರಸಿದ್ಧವಾಗಿ ನೀನು ಎಲ್ರಿಗೂ ಮಾರ್ಗದರ್ಶನ ಮಾಡ್ತೀಯ ಅಂತ ಹೇಳಿ ವರ ಕೊಟ್ಟ ಆ ದೇವ್ರು, ಆ ಭಗವಂತ ವಿಷ್ಣು. ಹೀಗೆ ಧ್ರುವ ಬಂದ್ಬಿಟ್ಟು ರಾಜ್ಯ ಎಲ್ಲ ನಿಷ್ಠೆಯಿಂದ ಆಳಿ ಎಲ್ಲಾ ಪ್ರಜೆಗಳಿಗೆ ಒಂದು ನಿಷ್ಠೆ ಧರ್ಮದಿಂದ ರಾಜ್ಯವನ್ನ ಆಳಿ ಪ್ರಜೆಗಳನ್ನ ನೋಡ್ಕೊಂಡು ವಿಷ್ಣು ಭಕ್ತಿಯಲ್ಲೇನೆ, ದೇವರ ಭಕ್ತಿಯಲ್ಲೇನೆ ಅವನು ಜೀವನ ಕಳೆದು ಹಾಗೆ ಧ್ರುವ ತಾರೆ ಆದ್ರಂತೆ. ಇವತ್ತಿಗೂ ನಾವು ಪ್ರತಿನಿತ್ಯ ರಾತ್ರಿ ಮೇಲೆ ಹೋಗಿ ಆಕಾಶದಲ್ಲಿ ನೋಡಿದ್ರೆ ಪ್ರಖರವಾಗಿ ಹೊಳೆಯೋ ಅಂತ ಒಂದು ಧ್ರುವ ನಕ್ಷತ್ರ, ಒಂದು ಧ್ರುವ ತಾರೆನ ನೋಡ್ತೀವಿ. ಅದೇ ಅಲ್ವಾ north star or pole star or the guiding star ಅಂತ.
ಸೊ ಇದು ಧ್ರುವನ ಕತೆ. ಈ ಯುಗಾದಿ ಹಬ್ಬದ ದಿನ ಈ ಕತೆ ನಾನು ಏನಕ್ಕೆ ಆರಿಸ್ಕೊಂಡೆ ಅಂತ ಹೇಳ್ಬೇಕು ಅಂದ್ರೆ, ನೋಡಿ ಧ್ರುವನ ಲೈಫ್ ಹೆಂಗಿತ್ತು, ಅವನ ಜೀವನ ಎಷ್ಟು ಕಹಿಯಿಂದ ಇತ್ತು, ಯಾವ್ದೊಂದು ಅವನ ಭಾಗ್ಯದಲ್ಲಿ ಸಿಕ್ಕಿದ್ದಿಲ್ಲ. ಒಂದು ತಂದೆ ಜೊತೆ, ತಂದೆ ಯಾರು ಅಂತ ಕೂಡ ಗೊತ್ತಿರ್ಲಿಲ್ಲ, ತಂದೆ ಜೊತೆ ಆಟ ಆಡೋ ಯೋಗ ಇರ್ಲಿಲ್ಲ. ಅಷ್ಟು ಬೇವು, ಬರೀ ಬೇವು, ಅಷ್ಟು ಕಹಿನ ನೋಡಿದವರು ಆಮೇಲೆ ಮುಂದೆ ಒಂದಿನ ಅವರ ಜೀವನದಲ್ಲಿ ಎಷ್ಟು ಸಿಹಿ ಇತ್ತು, ಎಷ್ಟು ಸಿಹಿಯಿಂದ ತುಂಬಿತ್ತು, ಅವರ ಶ್ರದ್ಧೆ ಭಕ್ತಿಯಿಂದ ಅವರ ಜೀವನ ಎಷ್ಟು ಸಿಹಿಯಾಗಿ ಮಾಡ್ಕೊಂಡ್ರು ಅಲ್ವಾ, ಅದು ಕತೆ. ಹಾಗೆ ಬೇವು ಬೆಲ್ಲದ ಹಬ್ಬ ಯುಗಾದಿ ಹಬ್ಬ ನಮ್ಮ ಜೀವನದಲ್ಲೂ ಹಾಗೆ ಎಷ್ಟೋ ಸಾರಿ ಬೇವು ಇರುತ್ತೆ. ಕಹಿ ಘಟನೆಗಳು, ಕಹಿ ನೆನಪುಗಳ ಮೇಲೆ ನಾವು ಫೋಕಸ್ ಮಾಡೋದು ಬೇಡ. ನಮ್ಮ ಫೋಕಸ್ ಏನಿದ್ರು ಸಿಹಿ ಮೇಲೆ ಜಾಸ್ತಿ ಇದ್ರೆ ನಮಗೆ ಒಂದು ಆ ಪಾಸಿಟಿವಿಟಿ ಇರುತ್ತೆ ಜೀವನದಲ್ಲಿ ಮುಂದೆ ಸರಳವಾಗಿ ಸಾಗೋಕೆ. ಹಾಗೆ ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ, ನಮ್ಮ ಊಟದಲ್ಲಿ ಬರೀ ಸಿಹಿ ತಿಂದ್ರೆ ನಮ್ಗೆ ಬಾಯಿ ಕಟ್ಟಿ ಊಟ ಮುಂದಕ್ಕೆ ಹೋಗಲ್ಲ ಅಲ್ವಾ. ಹಾಗೆ ಎಲ್ಲಾ ಷಡ್ರಸಗಳು ಬೇಕು, ಕಹಿನೂ ಇರ್ಬೇಕು, ಹುಳಿ ಇರ್ಬೇಕು, ಖಾರ ಇರ್ಬೇಕು. ಹೇಗೆ ಆರು ರಸಗಳು ಆರು ರುಚಿಗಳು ಅಲ್ಲಿ ನಮಗೆ ಬೇಕು ಊಟದಲ್ಲಿ ಕೂಡ. ಪ್ರತಿದಿನ ನಾವು ಮಾಡೋ ಊಟದಲ್ಲಿ ಷಡ್ರಸಗಳು ಹೆಂಗೆ ಬೇಕು, ಅದೇ ತರ ನಮ್ಮ ಜೀವನದಲ್ಲಿ ಕೂಡ ಎಲ್ಲಾ ರಸಗಳು ಇರ್ಬೇಕು. ಯಾಕಿದ್ರೆ ಸುಖ ನೋವು ಅನುಭವಿಸದೇ ಇದ್ದಾಗ ನಿಮಗೆ ಖುಷಿ ಅಥವಾ ಸುಖದ ಬೆಲೆ ಗೊತ್ತಾಗಲ್ಲ. ಸೊ ಎಲ್ಲದರದ್ದು ಒಂದು ಅನುಭವ ಇರಬೇಕು, ಅದ್ರದೇ ಒಂದು ಖುಷಿ ಇರತ್ತೆ. ಎಲ್ಲವನ್ನೂ ಸವಿಯೋಣ, ಎಲ್ಲಾ ಫೇಸ್ಗಳಲ್ಲೂ ಅದನ್ನ ಅನುಭವಿಸಿ ಸವಿಯೋಣ. ಎಲ್ಲರ ಜೀವನದಲ್ಲೂ ಬೆಲ್ಲದ ಪ್ರಮಾಣ ಜಾಸ್ತಿ ಇರ್ಲಿ, ಸಿಹಿಯ ಪ್ರಮಾಣ ಜಾಸ್ತಿ ಇರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇದು ಹೊಸ ವರ್ಷ ಕೂಡ. ಈ ಹೊಸ ಸಂವತ್ಸರ ಶ್ರೀ ವಿಶ್ವಾವಸು ಸಂವತ್ಸರದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲ ನಿತ್ಯವೂ ಏನೋ ಒಂದು ಹೊಸತಿರಲಿ, ನವನವೀನತೆಯನ್ನ ಕಾಪಾಡ್ಕೊಳ್ಳೋಣ. ಒನ್ಸ್ ಅಗೇನ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಯುಗಾದಿ. ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.